ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಹಿಂದಿನ ಸಂಚಿಕೆಯಲ್ಲಿ ಶ್ರೀರಾಮ ಮಹರ್ಷಿ ಗೌತಮರ ಪತ್ನಿ ಮಾತೆ ಅಹಲ್ಯಾದೇವಿಯ ಶಾಪ ವಿಮೋಚನೆ ಮಾಡಿದ್ದ ಪ್ರಸಂಗನ ನೋಡಿದ್ವಿ. ರಾಮ ಗೌತಮ ಹಾಗೂ ಅಹಲ್ಯೆಯರನ್ನು ಒಂದು ಮಾಡಿ ಅವರ ಆತಿಥ್ಯವನ್ನು ಸ್ವೀಕರಿಸಿ ಆ ತಪೋನಿಧಿಗಳಿಬ್ಬರಿಗೂ ನಮಸ್ಕರಿಸಿ ಅವರ ಆಶೀರ್ವಾದ ಪಡೆದು ಅಲ್ಲಿಂದ ವಿಶ್ವಾಮಿತ್ರರ ಜೊತೆ ಮಿಥಿಲಾ ನಗರಕ್ಕೆ ಬರ್ತಾನೆ. ಮಿಥಿಲಾ ಅತ್ಯಂತ ಸುಂದರವಾಗಿದ್ದ ನಗರ. ಎತ್ತರದ ಕಟ್ಟಡಗಳು, ವಿಶಾಲವಾದ ರಾಜಬೀದಿಗಳು, ರಸ್ತೆಯ ಎರಡೂ ಬದಿಯಲ್ಲಿ ತಂಪು ನೀಡುವ ವೃಕ್ಷ ಸಂಪತ್ತು, ಸ್ವರ್ಣಾಭರಣಗಳನ್ನು ಧರಿಸಿ ಸಾಕ್ಷಾತ್ತು ಮಹಾಲಕ್ಷ್ಮಿಯರ ಹಾಗೆ ನಡೆದಾಡುವ ಪುರಸ್ತ್ರೀಯರು, ವಿಶಾಲವಾದ ರಸ್ತೆಯ ಬದಿಯಲ್ಲಿ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗಿದ್ದ ವರ್ತಕಗಣ, ವೇದಮಂತ್ರಗಳ ಘೋಷ, ಅದು ಎಲ್ಲೆಲ್ಲೂ ಸಂತೋಷವೇ ತುಂಬಿದ್ದ, ಸ್ವರ್ಗವನ್ನು ಕೂಡ ನಾಚಿಸುವಂತಿದ್ದ ಅತ್ಯಂತ ಶ್ರೀಮಂತಿಕೆಯಿಂದ ನಳನಳಿಸ್ತಾ ಇದ್ದ ನಗರ. ಅಂಥ ಮಿಥಿಲೆಯಲ್ಲಿ ಈಗ ಮಹಾರಾಜ ಜನಕ ಭವ್ಯವಾದ ಯಾಗವನ್ನು ಬೇರೆ ಮಾಡ್ತಾ ಇದ್ದಾನೆ. ಅದಕ್ಕೆ ದೇಶದ ನಾನಾ ಭಾಗಗಳಿಂದ, ಬೇರೆ ಬೇರೆ ದೇಶಗಳಿಂದ ಸಾಕಷ್ಟು ಋತ್ವಿಕರು, ಸಾಧಕರು, ಅತಿಥಿಗಳು ಅಲ್ಲಿಗೆ ಆಗಮಿಸಿದ್ರು. ಹೀಗಾಗಿ ಆ ನಗರ ಮತ್ತಷ್ಟು ಕಳೆಗಟ್ಟಿತ್ತು, ಗಿಜಿಗುಡ್ತಾ ಇತ್ತು. ಈಗ ಮಿಥಿಲೆಗೆ ಬಂದ ರಾಮ, ಲಕ್ಷ್ಮಣ, ವಿಶ್ವಾಮಿತ್ರ ಹಾಗೂ ಅವರ ಜೊತೆಗಿದ್ದ ಇನ್ನಿತರ ಮಹರ್ಷಿಗಳು ಅಲ್ಲಿ ವಸತಿಯ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗಿತ್ತು. ಹೀಗಾಗಿ ಅವರು ಪಟ್ಟಣದಿಂದ ಸ್ವಲ್ಪ ಹೊರಗೆ ಜನಜಂಗುಳಿಯಿಂದ ದೂರ ಹಾಗೂ ಸಮೃದ್ಧ ಹಾಗೂ ಶುದ್ಧ ನೀರಿನ ಸರೋವರವಿದ್ದ ಸ್ಥಳದಲ್ಲಿ ತಮ್ಮ ವಸತಿಯ ವ್ಯವಸ್ಥೆಯನ್ನು ಮಾಡ್ಕೋತಾರೆ. ನಗರಕ್ಕೆ ವಿಶ್ವಾಮಿತ್ರರು ಬಂದ ವಿಷಯ ಕೇಳಿ ಮಹಾರಾಜ ಜನಕ ತನ್ನ ಪುರೋಹಿತ ಶತಾನಂದರ ಸಮೇತ ಅಲ್ಲಿಗೆ ಆಗಮಿಸಿ ವಿಶ್ವಾಮಿತ್ರರನ್ನ ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿ ಅವರ ಕುಶಲೋಪರಿಯನ್ನು ವಿಚಾರಿಸ್ತಾನೆ. ಮಹರ್ಷಿಗಳೇ, 12ನೇ ದಿನ ನನ್ನ ಈ ಮಹಾಯಾಗ ಮುಕ್ತಾಯಗೊಳ್ಳಲಿದೆ. ಪೂರ್ಣಾಹುತಿಯ ಸಮಯಕ್ಕೆ ದೇವಾನುದೇವತೆಗಳು ಯಾಗಮಂಟಪಕ್ಕೆ ಬಂದು ಹವಿಸ್ಸನ್ನು ಸ್ವೀಕರಿಸುವ ಆ ದಿವ್ಯ ಕ್ಷಣಗಳಿಗೆ ತಾವು ಸಾಕ್ಷಿಯಾಗಿರ್ತೀರಿ ಅನ್ನೋದಕ್ಕಿಂತ ಸಂತೋಷದ ವಿಷಯ ನನಗೆ ಬೇರಿನ್ನೇನೂ ಇಲ್ಲ. ನಿಮ್ಮಂಥ ಮಹಾಪುರುಷರ ಆಗಮನದಿಂದ ಜನಕನ ರಾಜ್ಯವಷ್ಟೇ ಅಲ್ಲ, ನನ್ನ ಜೀವನ ಕೂಡ ಪಾವನ ಆಯಿತು ಅಂತ ಅವರಿಗೆ ನಮಸ್ಕರಿಸಿದ್ದ ಮಹಾರಾಜ ಜನಕ. ಅದೇ ಕ್ಷಣದಲ್ಲಿ ವಿಶ್ವಾಮಿತ್ರರ ಜೊತೆಗಿದ್ದ ಆ ತೇಜಸ್ವಿ ತರುಣರಿಬ್ಬರ ಕಡೆಗೆ ಜನಕನ ದೃಷ್ಟಿ ಹೋಯಿತು. ಒಬ್ಬ ಆಗ ತಾನೇ ಯೌವನಕ್ಕೆ ಕಾಲಿಟ್ಟ ಬಲಿಷ್ಠ ಸಿಂಹದ ಥರ ಕಾಣ್ತಾ ಇದ್ದಾನೆ, ಇನ್ನೊಬ್ಬ ಶಿವನ ವಾಹನವಾದ ವೃಷಭನಿಗೆ ಸಹೋದರನೇನೋ ಅನ್ನೋ ಹಾಗೆ ಬಲಿಷ್ಠ ಮಾಂಸಖಂಡಗಳಿಂದ ಕಂಗೊಳಿಸ್ತಾ ಇದ್ದಾನೆ. ಆ ಯುವಕರಿಬ್ಬರ ದೀರ್ಘಬಾಹುಗಳು, ಹುರಿಗಟ್ಟಿದ ದೇಹದ ಮಾಂಸಖಂಡಗಳು, ಮುಖದಲ್ಲಿನ ಕಾಂತಿ, ಅವರ ತಾವರೆಯ ಎಸಳಿನಂಥ ಕಣ್ಣು, ತಿಳಿ ಮಾವಿನ ಚಿಗುರಿನ ಬಣ್ಣದ ಮುಖಕಾಂತಿ. ಯಾರು ಈ ತೇಜೋಮೂರ್ತಿಗಳು? ಮಹರ್ಷಿಗಳ ಜೊತೆ ಬಂದಿದ್ದಾರೆ, ಆದರೆ ಋಷಿಪುತ್ರರ ಥರ ಕಾಣ್ತಾ ಇಲ್ಲ. ಹೆಗಲಲ್ಲಿ ಧನುರ್ಬಾಣಗಳಿವೆ, ಆದರೆ ಸಾತ್ವಿಕ ತೇಜಸ್ಸು ತುಂಬಿಕೊಂಡ ಆ ಮುಖಗಳು ದೈವಿ ಕಳೆಯನ್ನು ಹೊರಸೂಸ್ತಾ ಇವೆ. ಯಾರಿವರು? ಅನುಮಾನ ಹಾಗೂ ಕುತೂಹಲದಿಂದಲೇ ಜನಕ ಮಹಾರಾಜ ವಿಶ್ವಾಮಿತ್ರರ ಕಡೆ ನೋಡಿದ್ದ.
ಅವನ ಕಣ್ಣಲ್ಲಿನ ಪ್ರಶ್ನೆಯನ್ನು ಓದಿದವರಂತೆ ಮುಗುಳ್ನಕ್ಕ ಮಹರ್ಷಿಗಳು ರಾಮಲಕ್ಷ್ಮಣರಿಬ್ಬರನ್ನ ಜನಕನಿಗೆ ಪರಿಚಯ ಮಾಡಿಕೊಡ್ತಾರೆ. ಮಹಾರಾಜ, ನಿನಗೆ ಉತ್ತರ ಕೋಸಲ ದೇಶದ ಬಗ್ಗೆ ಗೊತ್ತಿದೆ ತಾನೇ? ಇಕ್ಷ್ವಾಕು ವಂಶದ ಅರಸ ಮಹಾರಾಜ ದಶರಥ ಈಗ ಉತ್ತರ ಕೋಸಲವನ್ನು ಆಳ್ತಾ ಇದ್ದಾನೆ. ನಿನಗೆ ದಶರಥನ ಪರಿಚಯ ಇರಬೇಕಲ್ವೇ? ಮಹರ್ಷಿಗಳ ಮಾತು ಕೇಳಿ ಜನಕನಿಗೂ ಆಶ್ಚರ್ಯ. ದಶರಥನ ಬಗ್ಗೆ ಸಾಕಷ್ಟು ಕೇಳಿದ್ದೀನಿ. ದೇವತೆಗಳಿಗೆ ಸಹಾಯ ಮಾಡೋದಕ್ಕೆ, ರಾಕ್ಷಸರ ದಮನಕ್ಕೆ ಸಾಕಷ್ಟು ಯುದ್ಧಗಳನ್ನು ಮಾಡಿದ್ದ ಮಹಾವೀರ ದಶರಥ ಮಹಾರಾಜ. ಅವನ ಬಗ್ಗೆ ಕೇಳದವರು ಜಂಬೂದ್ವೀಪದಲ್ಲಿ ಯಾರು ತಾನೇ ಇರೋದಕ್ಕೆ ಸಾಧ್ಯ? ಹೌದು ಮಹಾರಾಜ ಜನಕ, ಆ ದಶರಥನ ಹಿರಿಯ ಮಗ ಕೌಸಲ್ಯ ರಾಮ ಇವನು. ಇವನು ಸೌಮಿತ್ರಿ, ಸುಮಿತ್ರ ಹಾಗೂ ದಶರಥ ಮಹಾರಾಜನ ಪುತ್ರ. ವಿಶ್ವಾಮಿತ್ರರು ಹಾಗೆ ಹೇಳಿದ ಕೂಡಲೇ ಇಬ್ಬರು ತರುಣರು ಜನಕನಿಗೆ ಗೌರವಪೂರ್ವಕವಾಗಿ ವಂದಿಸಿದರು. ಇನ್ನು ಮಹರ್ಷಿಗಳು ರಾಮಲಕ್ಷ್ಮಣನ ಬಗ್ಗೆ ಸವಿಸ್ತಾರವಾಗಿ ಜನಕನಿಗೆ ಹೇಳ್ತಾರೆ. ತಮ್ಮ ಆಶ್ರಮದಲ್ಲಿ ರಾಕ್ಷಸರ ಕಾಟ ಹೆಚ್ಚಾಗಿದ್ದು, ತಾಟಕೆಯ ಸಂಹಾರ ಎಲ್ಲವನ್ನ ಕೇಳಿದ ಜನಕನಿಗೆ ಆಶ್ಚರ್ಯ ಹಾಗೂ ಸಂತೋಷ ಎರಡೂ ಒಟ್ಟೊಟ್ಟಿಗೆ ಆಗತೊಡಗಿದವು. ಇನ್ನು ಇವರಿಬ್ಬರು ದಶರಥನ ಮಕ್ಕಳು ಅನ್ನೋದನ್ನು ಕೇಳಿ ಜನಕನ ಕುಲಪುರೋಹಿತ ಶತಾನಂದ ಮಹರ್ಷಿಗೆ ಅಮೃತಪಾನ ಮಾಡಿದಷ್ಟು ಆನಂದ. ರಾಮ, ದಶರಥನಂದನ ರಾಮ, ಕೌಸಲ್ಯಾತನಯ ರಾಮ, ರಘುಕುಲೋತ್ತಮ ರಾಮ, ಶತಾನಂದರ ಬಾಯಲ್ಲಿ ಅಪ್ರಯತ್ನವಾಗಿ ರಾಮನಾಮ ಹೊರಹೊಮ್ಮತೊಡಗಿತು. ಈ ಮಹರ್ಷಿ ಶತಾನಂದರು ಬೇರಿನ್ಯಾರೂ ಅಲ್ಲ, ಗೌತಮ ಹಾಗೂ ಅಹಲ್ಯಾದೇವಿಯ ಹಿರಿಯ ಪುತ್ರ ಇವರು. ಹೀಗಾಗಿನೇ ರಾಮನ ಹೆಸರು ಕೇಳಿದ ಕೂಡಲೇ ಆ ಮಹರ್ಷಿ ಭಾವಪರವಶರಾದರು. ಸಂತೋಷ ಹಾಗೂ ಉದ್ವೇಗ ತುಂಬಿದ ದನಿಯಲ್ಲಿ ಅವರು ವಿಶ್ವಾಮಿತ್ರರನ್ನ ಕೇಳ್ತಾರೆ, ಮಹರ್ಷಿಗಳೇ, ರಾಮನಿಂದ ನನ್ನ ತಾಯಿಯ ಶಾಪ ವಿಮೋಚನೆಯಾಗಬೇಕು. ಗೌತಮರ ಆಶ್ರಮಕ್ಕೆ ನೀವು ಇವರನ್ನ ಕರ್ಕೊಂಡು ಹೋಗಿದ್ರಾ? ಅಲ್ಲಿ ಶಿಲೆಯಂತೆ ತಪೋನಿರತಳಾದ ನನ್ನ ತಾಯಿಯನ್ನ ಈ ರಾಮನಿಗೆ ತೋರಿಸಿದ್ರಾ? ಇಂದ್ರನಿಂದಾದ ಮಹಾದ್ರೋಹವನ್ನ ರಘುಕುಲ ತಿಲಕನಿಗೆ ಹೇಳಿದ್ರಾ? ನನ್ನ ತಾಯಿಯ ಶಾಪ ವಿಮೋಚನೆ ಮಾಡುವಂತೆ ಕೌಸಲ್ಯಾಸುತನಿಗೆ ತಿಳಿಸಿದ್ರ? ನನ್ನ ತಾಯಿಯ ಶಾಪ ವಿಮೋಚನೆಯಾಯಿತೆ? ಉದ್ವೇಗದಲ್ಲಿ ಒಂದೇ ಸಮನೆ ಪ್ರಶ್ನೆಯ ಮೇಲೆ ಪ್ರಶ್ನೆ ಕೇಳತೊಡಗಿದ್ದ ಶತಾನಂದ ಮಹರ್ಷಿ. ವಿಶ್ವಾಮಿತ್ರರ ಮುಖದಲ್ಲಿ ಅದೇ ಮಂದಹಾಸ. ಅವರು ಶಾಂತರಾಗಿ ಗೌತಮರ ಆಶ್ರಮದಲ್ಲಿ ನಡೆದ ಎಲ್ಲ ಪ್ರಸಂಗವನ್ನ ಶತಾನಂದ ಹಾಗೂ ಜನಕನಿಗೆ ತಿಳಿಸಿ ಗೌತಮರು ಹಾಗೂ ಅಹಲ್ಯಾದೇವಿ ಮತ್ತೆ ಒಂದುಗೂಡಿದ ವಿವರಗಳನ್ನು ಹೇಳ್ತಾರೆ. ಶತಾನಂದನ ಕಣ್ಣಲ್ಲಿ ಅಶ್ರುಧಾರೆ. ಅವನು ಕೃತಜ್ಞತೆಯಿಂದ ರಾಮನಿಗೆ ಅಭಿವಾದ ಮಾಡಿದ್ದ. ಅಲ್ಲಿ ಶತಾನಂದ ರಾಮಲಕ್ಷ್ಮಣರಿಗೆ ಕೃತಜ್ಞತೆಗಳನ್ನಷ್ಟೇ ತಿಳಿಸಿದ್ದಲ್ಲ, ವಿಶ್ವಾಮಿತ್ರರಂಥ ಮಹಾಸಾಧಕರ ಆಶೀರ್ವಾದ ಹಾಗೂ ಸಾಂಗತ್ಯ ಸಿಕ್ಕ ನೀವಿಬ್ಬರು ಧನ್ಯರು ಅಂತ ಹೇಳೋ ಮೂಲಕ ವಿಶ್ವಾಮಿತ್ರರ ಕಥೆಯನ್ನು ಸಂಪೂರ್ಣವಾಗಿ ರಾಮಲಕ್ಷ್ಮಣರಿಗೆ ತಿಳಿಸ್ತಾರೆ ಈ ಶತಾನಂದ ಮಹರ್ಷಿಗಳು. ಮಹಾರಾಜ ಗಾದಿಯ ಮಗ ವಸಿಷ್ಠರನ್ನ ಗೆಲ್ಲುವ ಹಠದಲ್ಲಿ ಹೇಗೆ ತಮ್ಮ ಅಹಂಕಾರವನ್ನು ಗೆಲ್ತಾ ಜಗತ್ತಿನ ಸಮಸ್ತ ವಿದ್ಯೆಗಳನ್ನು ಕರತಲಾಮಲಕ ಮಾಡಿಕೊಳ್ತಾ ಸಾಕ್ಷಾತ್ತು ಶಿವನಿಂದ ಧನುರ್ವಿದ್ಯೆಯನ್ನು ಪಡೆದು ಲೋಕದ ಸೃಷ್ಟಿಗೆ ವಿರುದ್ಧವಾಗಿ ತ್ರಿಶಂಕುವಿಗಾಗಿ ಮತ್ತೊಂದು ಸ್ವರ್ಗವನ್ನು ಸೃಷ್ಟಿ ಮಾಡಿ ತಪೋಭಂಗಕ್ಕಾಗಿ ನಡೆದ ಸಾಕಷ್ಟು ಪ್ರಯತ್ನಗಳನ್ನು ಗೆದ್ದು ಕಡೆಗೆ ತಮ್ಮನ್ನು ತಾವೇ ಗೆದ್ದು ತಮ್ಮ ಅಹಂಕಾರವನ್ನು ಗೆದ್ದು ವಸಿಷ್ಠರಿಂದಲೇ ಬ್ರಹ್ಮರ್ಷಿ ಅನ್ನಿಸಿಕೊಳ್ಳುವವರೆಗೆ ವಿಶ್ವಾಮಿತ್ರರ ಸಮಸ್ತ ಸಾಧನೆಗಳನ್ನು ಶತಾನಂದ ಮುನಿ ರಾಮಲಕ್ಷ್ಮಣರಿಗೆ ಹೇಳಿದ್ದ. ಇದೆಲ್ಲ ಆದಮೇಲೆ ವಿಶ್ವಾಮಿತ್ರರು ಜನಕನಿಗೆ ನಿನ್ನ ಅರಮನೆಯಲ್ಲಿನ ದೇವಧನಸ್ಸನ್ನ ಈ ಬಾಲಕರಿಬ್ಬರು ನೋಡಬಯಸಿದ್ದಾರೆ ಅಂತ ಹೇಳಿದರು. ಮಹರ್ಷಿಗಳ ಮಾತು ಕೇಳಿ ಜನಕನಿಗೂ ಆನಂದ. ಅವನು ದೇವಧನಸ್ಸಿನ ಬಗ್ಗೆ ವಿಶ್ವಾಮಿತ್ರರಿಗೆ ಹಾಗೂ ರಾಮಲಕ್ಷ್ಮಣರಿಗೆ ಹೇಳತೊಡಗ್ತಾನೆ. ಮಹರ್ಷಿಗಳೇ, ಅದೊಂದು ದಿವ್ಯ ಧನಸ್ಸು, ಸಾಕ್ಷಾತ್ತು ಪರಮೇಶ್ವರ ಬಳಸ್ತಿದ್ದ ಶ್ರೇಷ್ಠವಾದ ಧನಸ್ಸದು. ಈ ಹಿಂದೆ ದಕ್ಷಯಜ್ಞದ ಕಾಲದಲ್ಲಿ ಮಾತೆ ದಾಕ್ಷಾಯಿಣಿ ಯಾಗಕುಂಡಕ್ಕೆ ಬಿದ್ದು ಆತ್ಮಾಹುತಿ ಮಾಡಿಕೊಂಡಾಗ ಸಿಟ್ಟಿಗೆದ್ದ ಶಿವ ದೇವತೆಗಳ ವಿರುದ್ಧವೇ ದಿವ್ಯ ಧನಸ್ಸನ್ನ ಎತ್ತಿಬಿಟ್ನಂತೆ. ಕಡೆಗೆ ಬ್ರಹ್ಮ ಹಾಗೂ ವಿಷ್ಣು ಶಿವನಿಗೆ ಸಮಾಧಾನ ಹೇಳಿ ಶಾಂತಗೊಳಿಸಿದ ನಂತರ ಆ ದಿವ್ಯ ಧನಸ್ಸನ್ನ ದೇವತೆಗಳಿಗೆ ಕೊಟ್ಟ ಶಿವ ಸತೀದೇವಿಯ ದೇಹವನ್ನು ಹೊತ್ತು ಅಲ್ಲಿಂದ ಹೊರಟು ಬಿಟ್ಟ. ಹಾಗೆ ದೇವತೆಗಳ ಬಳಿ ಇದ್ದ ಧನಸ್ಸನ್ನ ಮುಂದೆ ನಮ್ಮ ವಂಶದ ಅರಸ ನೇಮಿಯಿಂದ ಆರನೆಯವನಾದ ದೇವರಾತನಿಗೆ ದೇವತೆಗಳು ಮಂತ್ರನ್ಯಾಸಪೂರ್ವಕವಾಗಿ ಆ ಬಿಲ್ಲನ್ನು ಕೊಟ್ಟರು. ಅವತ್ತಿನಿಂದ ಅದು ನಮ್ಮ ಅರಮನೆಯಲ್ಲೇ ಇದೆ. ಅದನ್ನು ನಮ್ಮ ವಂಶದ ಅರಸರು ಶತಮಾನಗಳಿಂದಲೂ ಪೂಜಿಸ್ತಾ ಬರ್ತಾ ಇದ್ದೀವಿ. ಅದು ಭಾರೀ ಗಾತ್ರದ, ಸಾಮಾನ್ಯರಿಂದ ಎತ್ತಲಾಗದ ಮಹಾಧನಸ್ಸು. ಇನ್ನು ಪೂಜ್ಯರೇ, ಮಕ್ಕಳಿಲ್ಲದ ನನಗೆ ಪುಣ್ಯ ಕಾರ್ಯವೊಂದಕ್ಕಾಗಿ ಭೂಮಿಯನ್ನು ಉಳುವಾಗ ನೇಗಿಲಿನ ತುದಿಯಲ್ಲಿ ಮಗುವೊಂದು ಸಿಕ್ಕ ವಿಷಯ ತಮಗೆ ಗೊತ್ತಿದೆ ಅಲ್ವೇ? ಅವತ್ತು ಹಾಗೆ ಉಳಿಮೆ ಮಾಡುವಾಗ ಸಿಕ್ಕವಳಿಗೆ ಸೀತೆ ಅಂತ ನಾಮಕರಣ ಮಾಡಿದೆ. ಮತ್ತು ನನ್ನ ಮನೆಯಲ್ಲಿನ ಶಿವಧನಸ್ಸನ್ನ ಎತ್ತಿ ಹೆದೆಯೇರಿಸಿದವನಿಗೆ ಆ ನನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡ್ತೀನಿ ಅಂತ ಪ್ರತಿಜ್ಞೆಯನ್ನು ಕೂಡ ಮಾಡಿದೆ. ಮಹಾತ್ಮರೇ, ನಾನು ಅವತ್ತು ಮಾಡಿದ್ದು ಸರಿನೋ ತಪ್ಪೋ ನನಗಿನ್ನೂ ಅರ್ಥ ಆಗ್ತಾ ಇಲ್ಲ. ಇಲ್ಲಿಯವರೆಗೆ ಸೀತೆಯನ್ನು ವರಿಸೋದಕ್ಕೆ ಸಾಕಷ್ಟು ಅರಸಕುಮಾರರು, ಅರಸರು, ನಾನಾ ದೇಶಗಳ ಶ್ರೇಷ್ಠ ಯೋಧರು, ಧನುರ್ವಿದ್ಯಾ ಪಾರಂಗತರು ಬಂದಿದ್ದಾರೆ. ಆದರೆ ಯಾರೊಬ್ಬರಿಗೂ ಕೂಡ ದಿವ್ಯ ಧನಸ್ಸನ್ನು ಎತ್ತೋದಿರಲಿ, ಅಲುಗಾಡಿಸೋದಕ್ಕೆ ಕೂಡ ಸಾಧ್ಯ ಆಗಿಲ್ಲ. ಆ ಧನಸ್ಸಿನಿಂದ ನಾನು ಅನುಭವಿಸಿದ ಸಂಕಷ್ಟಗಳು ಕೂಡ ಒಂದೆರಡಲ್ಲ. ಆ ಬಿಲ್ಲನ್ನು ಎತ್ತಲಾಗದೆ ಅವಮಾನಿತರಾಗಿ ಹೋದ ರಾಜರೆಲ್ಲ ಒಟ್ಟಾಗಿ ಸಾಕಷ್ಟು ಬಾರಿ ನನ್ನ ಮೇಲೆ ಯುದ್ಧಕ್ಕೆ ಬಂದಿದ್ದಾರೆ. ಬಿಲ್ಲೆತ್ತಿದವನಿಗೆ ಸೀತೆಯನ್ನು ಕೊಡ್ತೀನಿ ಅನ್ನೋ ನನ್ನ ಪ್ರತಿಜ್ಞೆ ನನಗೆ ಸಾಕಷ್ಟು ಶತ್ರುಗಳನ್ನು ಸೃಷ್ಟಿ ಮಾಡಿದೆ. ಸಾಕಷ್ಟು ಬಾರಿ ಯುದ್ಧಗಳಿಂದ ನನ್ನ ಕೋಶಾಗಾರ ಕೂಡ ಖಾಲಿಯಾಗಿದ್ದಿದೆ. ಯಾವತ್ತಾದರೂ ಯಾರಾದರೂ ಬರ್ತಾರಾ, ಆ ಬಿಲ್ಲನ್ನು ಎತ್ತಿ ಹೆದೆಯೇರಿಸ್ತಾರಾ ಅನ್ನೋದನ್ನು ನಾನು ಕಾಯ್ತಾ ಇದ್ದೀನಿ. ಮಹಾರಾಜ ಜನಕ ಬಿಲ್ಲಿನ ವಿದ್ಯಮಾನವನ್ನು ಹೇಳಿ ತನ್ನ ಅಸಹಾಯಕತೆಯನ್ನು, ನೋವನ್ನು ಮಹರ್ಷಿಗಳ ಮುಂದೆ ವ್ಯಕ್ತಪಡಿಸಿದ್ದ.
ಮಹರ್ಷಿ ವಿಶ್ವಾಮಿತ್ರರ ತುಟಿಯಂಚಲ್ಲಿ ಅದೇ ತಿಳುನಗೆ. ಅವರು ಜನಕನಿಗೆ ಸಮಾಧಾನ ಹೇಳಿದರು. ಈ ವೀರ ಕಿಶೋರರು ಆ ಬಲಿಷ್ಠ ಬಿಲ್ಲನ್ನು ಒಂದ್ಸರಿ ನೋಡಬಯಸಿದ್ದಾರೆ ಮಹಾರಾಜ, ಅದನ್ನಿವರಿಗೆ ತೋರಿಸಬಲ್ಲೆಯಾ? ಮಹರ್ಷಿಗಳ ಮಾತಲ್ಲಿ ಮಾಧುರ್ಯ ಆಯಿತು. ಕೇಳ್ತಾ ಇರೋದು ಸಾಕ್ಷಾತ್ತು ವಿಶ್ವಾಮಿತ್ರರು, ಇಲ್ಲ ಅಂತ ಹೇಗೆ ತಾನೇ ಹೇಳಿಯಾನು ಜನಕ ಮಹಾರಾಜ. ತನ್ನ ಮಂತ್ರಿಗಳನ್ನ ಕರೆದ ಜನಕ ಆ ಮಹಾಬಿಲ್ಲನ್ನ ತರುವಂತೆ ಆದೇಶ ಕೊಟ್ಟ. ಅರಮನೆಯಲ್ಲಿದ್ದ ಶಿವಧನಸ್ಸನ್ನ ಭಕ್ತಿಯಿಂದ ಪೂಜಿಸಿದ ಮಂತ್ರಿಗಳು ಆರುಗಾಲಿಗಳಿದ್ದ ಬೃಹತ್ ಗಾತ್ರದ ಸುವರ್ಣ ಪೆಟ್ಟಿಗೆಯಲ್ಲಿ ಭದ್ರವಾಗಿದ್ದ ಧನಸ್ಸನ್ನ ಆನೆಗಳಿಂದ ಎಳಿಸಿಕೊಂಡು ಅತ್ಯಂತ ಪ್ರಯಾಸದಿಂದ ಅಲ್ಲಿಗೆ ತರ್ತಾರೆ. ಆ ಪೆಟ್ಟಿಗೆಗೆ ನಮಸ್ಕರಿಸಿದ ಮಹಾರಾಜ ಜನಕ ಮತ್ತೆ ಬಿಲ್ಲಿನ ಗುಣಗಾನ ಮಾಡೋದಕ್ಕೆ ಆರಂಭ ಮಾಡ್ದ. ಮಹರ್ಷಿಗಳೇ, ದೇವ ಗಂಧರ್ವ ಯಕ್ಷ ರಾಕ್ಷಸರಿಂದ ಕೂಡ ಕದಲಿಸೋದಿಕ್ಕೆ ಸಾಧ್ಯವಾಗದ ಈ ಶಿವಧನಸ್ಸನ್ನ ಯಾರಾದರೂ ಎತ್ತಿ ಹೆದೆಯೇರಿಸೋದಿಕ್ಕೆ ಸಾಧ್ಯವಾದೀತೆ? ನಿಮ್ಮ ಇಚ್ಛೆಯಂತೆ ಪಾಪ ಈ ಯುವಕರು ಕೂಡ ಇದನ್ನು ನೋಡಲಿ, ನಿಮ್ಮ ಜೊತೆ ಬಂದಿದ್ದಾರೆ, ನಿಮ್ಮ ಆಜ್ಞೆ ನಮಗೆ ಶಿರೋಧಾರ್ಯ. ಮಂತ್ರಿಗಳೇ, ಪೆಟ್ಟಿಗೆಯನ್ನು ತೆರೆದು ಈ ಯುವ ವೀರರಿಗೆ ಆ ದಿವ್ಯ ಧನಸ್ಸಿನ ದರ್ಶನ ಮಾಡಿಸಿ. ಹಾಗೆ ಜನಕ ಹೇಳೋ ವೇಳೆಗಾಗಲೇ ರಾಮ ಪೆಟ್ಟಿಗೆ ಹತ್ರ ಬಂದು ನಿಂತಿದ್ದ. ತಾನೇ ಅದರ ಮುಚ್ಚಳವನ್ನೂ ತೆಗೆದ. ಒಳಗೆ ಭಾರೀ ಗಾತ್ರದ ಚಿನ್ನದ ವಿವಿಧ ಮಣಿರತ್ನಗಳಿಂದ ಅಲಂಕೃತವಾದ ಬಲಿಷ್ಠ ಹಿಡಿಕೆಯುಳ್ಳ ಪ್ರಕಾಶಮಾನವಾದ ಬಿಲ್ಲು ಕಂಗೊಳಿಸ್ತಾ ಇತ್ತು. ಅದನ್ನೊಮ್ಮೆ ಪ್ರೀತಿಯಿಂದ ಮುಟ್ಟಿ ನೋಡಿದ ರಾಮ ಈ ಬಿಲ್ಲನ್ನ ಕೈಗೆತ್ತಿಕೊಂಡು ಪರೀಕ್ಷಿಸಲೇ ಆಚಾರ್ಯರೇ, ಗುರು ವಿಶ್ವಾಮಿತ್ರರನ್ನ ವಿನಯಪೂರ್ವಕವಾಗಿ ಕೇಳಿದ್ದ. ಮಹರ್ಷಿಗಳು ಸಂಜ್ಞೆಯಲ್ಲೇ ಆಗಬಹುದು ಅಂತ ಉತ್ತರ ಕೊಟ್ಟರು. ಅಷ್ಟೇ, ರಾಮ ಪೆಟ್ಟಿಗೆಯಲ್ಲಿನ ಬಿಲ್ಲಿನ ಹಿಡಿಕೆಗೆ ಕೈ ಹಾಕಿ ಅದನ್ನು ಅತ್ಯಂತ ಸುನಾಯಾಸವಾಗಿ ಹೊರಗೆ ತೆಗೆದಿದ್ದ. ಅದನ್ನು ನಿಲ್ಲಿಸಿ ಎಡಗಾಲಿನಿಂದ ಅದರ ಒಂದು ಭಾಗವನ್ನು ತುಳಿದ, ಬಗ್ಗಿಸಿದ. ಶಿಂಜಿನಿಯನ್ನು ಇನ್ನೊಂದು ಕೋನಕ್ಕೆ ಕಟ್ಟಿ ಹೆದೆಯೇರಿಸಿ ಆ ಶಿಂಜಿನಿಯನ್ನು ಕಿವಿಯವರೆಗೆ ಒಮ್ಮೆ ಬಲವಾಗಿ ಎಳೆದ. ಅಷ್ಟೇ, ಸಾವಿರ ಸಾವಿರ ಸಿಡಿಲುಗಳು ಒಮ್ಮೆ ಬಂದಪ್ಪಳಿಸಿದ ಶಬ್ದ. ಜನಕ, ವಿಶ್ವಾಮಿತ್ರ, ರಾಮ ಲಕ್ಷ್ಮಣರನ್ನ ಹೊರತುಪಡಿಸಿ ಅಲ್ಲಿದ್ದವರೆಲ್ಲ ಸದ್ದಿಗೆ ಮೂರ್ಛೆ ಹೋದರು. ಅದು ಎಷ್ಟು ಗಾವುದಗಳ ದೂರ ಮಾರ್ದನಿಸಿತೋ. ಸಾಕಷ್ಟು ಸಮಯದ ನಂತರ ಕೂಡ ಆ ಸಿಡಿಲಬ್ಬರದ ಪ್ರತಿಧ್ವನಿ ಕಡಿಮೆ ಆಗಿರಲಿಲ್ಲ. ಜನಕನ ಮುಖದಲ್ಲಿ ಆಶ್ಚರ್ಯ ಒಂದೇ ಅಲ್ಲ, ಆಘಾತ ಕೂಡ ಕಾಣಿಸ್ತಾ ಇತ್ತು. ಯಾರೂ ಎತ್ತಲಾಗದ, ದೇವತೆಗಳಿಂದ ಕೂಡ ಹೆದೆಯೇರಿಸಲಾಗದ ದಿವ್ಯ ಧನಸ್ಸನ್ನ ಈ ಯುವಕ ಕ್ಷಣಾರ್ಧದಲ್ಲಿ ಎದೆಯೇರಿಸಿದ್ದಷ್ಟೇ ಅಲ್ಲ, ಅವನ ಬಲಕ್ಕೆ ತಡೆಯಲಾಗದೆ ಧನಸ್ಸೇ ಮುರಿದು ಹೋಗಿದೆ. ಜನಕನಿಗೆ ಇನ್ನೂ ಇದನ್ನು ನಂಬೋದಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅವನು ಆಘಾತದಿಂದ ಎಚ್ಚರವಾಗೋದಿಕ್ಕಲ್ಲಿ ಸಾಕಷ್ಟು ಸಮಯ ಬೇಕಾಯಿತು. ಕೆಲ ಕ್ಷಣಗಳ ನಂತರ ಅಲ್ಲಿ ಪುಷ್ಪವೃಷ್ಟಿ ಶುರುವಾಯಿತು. ಮೂರ್ಛಿತರಾದವರಿಗೆ ಎಚ್ಚರ, ರಾಮನ ಹೆಸರಲ್ಲಿ ಜಯ ಜಯಕಾರ. ಗೆಳೆಯರೇ, ಅಲ್ಲಿ ಮುಂದಿನ ಘಟನೆಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.